3.5 ಲಕ್ಷ ಆಗೋಗಿದೆ, 90,000.
ಬಿಟ್ಟಿದೆ ಅಂತ ಮಂಗಗಳಿಗೆ ಗೊತ್ತಾಗಿದೆ.
ಅಷ್ಟೊಂದು ತಲೆ ಕೆಡ್ಸ್ಕೊಂಡವಳೆ. ನಾವ್ ಯಾರನ್ ಮಂಗ ಅಂದಿದ್ದು ಅಂತ ಅವಳಿಗೆ ಗೊತ್ತೇ ಆಗಿಲ್ಲ ನೋಡೆ.
ಇಷ್ಟು ತನಕ ಇದು ಪ್ಲೇಟ್ ಡಿಸೈನ್ ಅನ್ಕೊಂಡಿದೀನಿ, ಆನಿಯನ್. ಇವ್ರು ಸರಿ ಇಲ್ಲ.
ತುಂಬಾ ಚೆನ್ನಾಗಿದೆ.
ಫಸ್ಟು ಇವರಿಬ್ರೆ ಎಲ್ಲ ಕಡೆನೂ, ಆಯ್ತಾ?
ನಾಲ್ಕು ಕಣ್ಣು ಹಾಕೊಂಡು ವೇಸ್ಟ್, ನೀನು ಏನು ಮಾಡ್ಲಿಲ್ಲ. 83 Cricket World Cup team.
ಕುಳ್ಳಿ ಕುಳ್ಳಿ.
ಈಗ ನೋಡು.
ಹಾಂ, ಇವಾಗ ಚೆನ್ನಾಗಾಯ್ತು.
ಏನ್ ಚೇಂಜ್ ಮಾಡ್ದೆ ನೀನು?
ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ.
ಅಲ್ಲ, ಅವನೇ ಮಾಡ್ಬೇಕಲ್ವೇನೆ?
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಕಾಫಿನೇ ಇಲ್ಲ, ಫೋಟೋ.
ಅದೆಲ್ಲ ತೋರ್ಸ್ಬೇಡ ನೀನು. ಕಾಫಿ ಇದೆ ಒಳಗಡೆ, ಹಾಕೋ ಬರ್ಲಾ?
ಬಂದೆ ಬಂದೆ, 2 ನಿಮಿಷ ಬಂದೆ. ಇಲ್ಲಿ ರೆಡಿ ಆಗ್ತಾ ಇದ್ದಾರೆ Bindu.
Hi, good morning
Hello.
Manya.
ಬೇಗ ಬೇಗ ರೆಡಿ ಆಗ.
ಹಾಂ, ಏನಿಲ್ಲ, ಮಾನ್ಯ ಏನು ಮಾಡ್ತಿದ್ದಾಳೆ ಅಂದೆ.
ಏನು ಮಾನ್ಯ ಅಂದಲ್ಲ? ನಾನು ವ್ಲಾಗ್ ಮಾಡ್ತಾ ಇದ್ದೀನಿ
ಆಮೇಲೆ ಕಾಫಿ ಕುಡಿದ್ವು.
ಅಷ್ಟೆ. ಇವಾಗ ತಿಂಡಿಗೆ ಹೋಗ್ಬೇಕು. ಬೇಗ ಬೇಗ ರೆಡಿ ಆಗು, ಅಲ್ಲಿ ಫೋಟೋ ತಕ್ಕೊಟ್ಬಿಟ್ಟು ಬರ್ತೀನಿ.
ಈ ಫೋಟೋ ಯೂಸ್
ಹೋಗೋಣ.
ಪರ್ಸ್ನಲ್ ಫೋಟೋಗ್ರಾಫರ್ ಆಗೋಳೆ.
ಮಾಡ್ಬೋದಲ್ವಾ? ಅಪ್ಪ ಏನು ಕೇಳೋದೇ ಇಲ್ಲ.
ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ.
ಅದು ಫುಲ್ ಚಳಿಗೆ ಫುಲ್ ಚಳಿನೇ ಆಗಲ್ಲ. ಮತ್ತೆ ನಿದ್ದೆ ಚೆನ್ನಾಗಿ ಬಂತ?
ನನಗಂತೂ ನಿದ್ದೆ ಬರಲಿಲ್ಲ ಇವರಿಬ್ರು ಮಧ್ಯೆ ಮಲ್ಕೊಂಡು.
ಯಾಕೆ ನಿದ್ದೆ ಬರ್ಲಿಲ್ಲ ಮನೆ? ನಾವಂತೂ ಸಕ್ಕದಾಗಿ ನಿದ್ದೆ ಬಂತು.
ಯಾಕೆ ಅಂದರೆ ನಿಮ್ಮ ಪಾಡಿಗೆ ನೀವು ಎಲ್ಲ ಕಾಲೆಲ್ಲ ನನ್ನ ಮೇಲೆ ಹಾಕೊಂಡು ಮಲ್ಕೊಂಡ್ರೆ
ಅದು ಗೈಸ್ ಏನ್ ಗೊತ್ತಾ, ನಿನ್ನೆ ಸ್ಪಾಗ್ ಹೋಗಿದ್ವು, ಮಸಾಜ್ ಮಾಡಿಸ್ಕೊಂಡ್ ಬಂದಿದ್ವು.
ಅದ್ರಲ್ಲಿ ಬೇರೆ ಆಯಿಲ್ ಸ್ಮೆಲ್ಲು.
ಸೊ ಅದು ಎಣ್ಣೆ ನೀಟಾಗಿ ಹೋಗಿರ್ಲಿಲ್ಲ ಅನ್ಸುತ್ತೆ, ಹಂಗಾಗಿ ವಾಸನೆ ಬರ್ತಿತ್ತು ನಿನ್ನೆ ನೈಟ್ ಮಲ್ಕೊಂಡು.
ಇಲ್ಲ, ಎಣ್ಣೆ ಹೋದ್ರು ಸ್ಮೆಲ್ ಇತ್ತು ಅದು.
ಅದೇನೋ ಸ್ಮೆಲ್ ಇತ್ತು.
ಇದಕ್ಕೆ ಕೇಳಿಸ್ತಿದ್ದ.
ಅವಳು ನಾವಿಬ್ರು ಆ ಕಡೆ ಈ ಕಡೆ ಮಲ್ಕೊಂಡಿದ್ವಾ, ಇವಳು ಮಧ್ಯದಲ್ಲಿ ಮಲ್ಕೊಂಡು ತಲೆನೋವು ಬಂದು ಬೇರೆ ಕಡೆ ಮಲ್ಕೊಂಡಿದ್ಲು. ಎಷ್ಟು ಗಂಟೆಗೆ
ಒಂದ್ ಹೊತ್ನಲ್ಲಿ ಎದ್ಬಿಟ್ಟು ನಾನು ನೋಡ್ತಿದೀನಿ, ಮಾನೆ ಎಲ್ಲೋದ್ಲಪ್ಪ, ರಾತ್ರಿ ಬೇರೆ ಲೈಟ್ ಬ್ಲಿಂಕ್ ಆಗ್ತೈತೆ ಅಂತ ಎದುರಿಸ್ಬಿಟ್ರ. ನಾನು ಆಮೇಲೆ ಒಂದ್ ಸೆಕೆಂಡ್ ಎಲ್ಲೋದ್ಲು ಮಾನ್ಯ, ಯಾವ್ದೋ ಮೂವಿ ನೆನಪಾಗ್ಬಿಡ್ತು, ರೆಸಾರ್ಟಲ್ಲಿ ಇದ್ದಾಗ ಒಬ್ರು ಕಾಡೆ ಆಗಿದ್ದಾರೆ ಅಂತ ಎಲ್ಲ. ಅದಕ್ಕೆ ಎದ್ಬಿಟ್ಟು ನೋಡಿ, ಓ ಇಲ್ಲೇ ಬಿದ್ದವಳೆ ಅಂತ ಹೇಳಿ ವಾಪಸ್ ಮಲ್ಕೊಂಡು.
ನಾ ಬಂದು ಈ ಕಡೆ ಮಲ್ಕೊಂಡಾಗ ನಿದ್ದೆ ಬಂದಿದ್ದು, ಅಲ್ಲಿ ತನಕ ನಿದ್ದೆ ಬಂದಿಲ್ಲ.
ಇಲ್ಲಿ ಬಂದ್ಮೇಲೆ ನಿದ್ದೆ ಬಂತ ನಿಂಗೆ?
ಗಂಟೆಗೆ ಬಂದೆ?
ಯಾರಿಗೆ ಗೊತ್ತು, ಟೈಮೆಲ್ಲ ನೋಡಲಿಲ್ಲ.
ಹಂಗಾರೆ ನಾವೇ ರೋಸ್ಬಿಟ್ಟಿದೀವಿ ಒದ್ದಾಡಿ ಒದ್ದಾಡಿ.
ಹೌದು,
ಹೋಗ್ಲಿ ಬಿಡು ಮನೆ, ಇವತ್ತು ಮಲ್ಕೊಳ್ಳೋ ಅಂತ ಆರಾಮಾಗಿ.
ಆರಾಮಾಗಿ. ಇವಾಗ ಇಲ್ಲಿ ತಿಂಡಿ ತಿನ್ಕೊಂಡು ಒಂದು 11 o'clock checkout ಮಾಡಬೇಕು. ಬಟ್ ನಾವು ಇನ್ನೊಂದು ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ವಾಚಲ್ಲಿ ಚಾರ್ಜೇ ಇಲ್ಲ ಗೈಸ್,
ಅಲ್ಲಿ ಚಾರ್ಜ್ಗೆ ಹಾಕು. ಸೊ ಮಾಡಿಬಿಟ್ಟು
ಎಲ್ಲದು ಚಾರ್ಜ್
ಎಲ್ಲದು 1% ಇದೆ.
ಮಾರಿ ಕ್ಯಾಪ್ ಲಾಡ್ಜ್ಗೆ ಹೋಗ್ತೀವಿ, ಅಲ್ಲಿ ಸ್ಟೇ ಮಾಡ್ತೀವಿ. ಇವಾಗ ರೂಮ್ ಫುಲ್ ಮೆಸ್ ಆಗಿ ಹೋಗ್ಬಿಟ್ಟಿದೆ, ಎಲ್ಲ ಮಲ್ಕೊಂಡಿದ್ದು. ಆ ಸೈಡ್ ಅಂತೂ ನೋಡೋಕ್ಕೆ ಆಗ್ತಿಲ್ಲ, ಅಷ್ಟೆಲ್ಲ ಬಟ್ಟೆ ಎಲ್ಲ ಕಿತ್ತು ಬೀಸಾಕ್ಬಿಟ್ಟಿದ್ದೀವಿ. ಅದನ್ನು ವಿದ್ಯಾಕ ಎಲ್ಲ ರೆಡಿ ಮಾಡ್ತಿದ್ದಾಳೆ ಇವಾಗ. ಮಾನ್ಯ ಅವರು ಈ ಥರ ಇದ್ದಾರೆ, ನಿನ್ನೆಯಿಂದ ಹಿಂಗೆ ಇದ್ದಾರೆ.
ಮನೆ ಕೆಲ್ಸ ತಳ್ತಾ ಇದ್ದೀನಿ.
ಖಂಡಿತ ಅಪ್ಪ ನಾನು ಎಷ್ಟು
ಚೆನ್ನಾಗಿ
ಇಲ್ಲ ಇಲ್ಲ, ಚೆನ್ನಾಗೈತೆ ಚೆನ್ನಾಗೈತೆ.
ಚೆನ್ನಾಗಿರೋ ನೋಡ ಹೇಳೋದು ಕೊಡ್ಬಾರ್ದಿತ್ತು ಇವ್ರಿಗೆ.
This is my outfit guys, outfit for today.
Shoes ಹಾಕಿಲ್ಲ ಇನ್ನು.
ಶೂಸ್ ಹಾಕಿಲ್ಲ, ಕಾರಲ್ಲಿದೆ ಶೂಸ್ ತರಬೇಕು. Let's go ಟು ಊಟ, ತಿಂಡಿ ತಿಂಡಿ ತಿನ್ಕೊಂಡು ಬರೋಣ ಬನ್ನಿ.
ಏನು ಕೀನಾ ಕಾರ್ ಕೀನಾ ನನ್ನ ಹೆಸರು.
ಜಿಂದಗಿ ನಾನು ಒಬ್ಳೇ ರೆಡಿ ಆಗಿರೋದು, ಇವರಿಬ್ರು ಹೆಂಗಿದಾರೆ ನೋಡು.
ನಾವು ತಿಂಡಿ ತಿಂದ್ಬಿಟ್ಟು ರೆಡಿ ಆಗ್ತೀವಿ,
ಅದೇ ತಿಂಡಿ ನೀಟಾಗಿ ಆರಾಮಾಗಿ ತಿಂತೀವಿ ನಾವು.
ಅದಕ್ಕೆ ಲೂಸ್ ಲೂಸ್ ಆಗಿರೋ
ಅಲ್ಲ, ಇಲ್ಲೆಲ್ಲ ಮಂಗಗಳು ಬರುತ್ತೆ ಅಂದ್ರೆ ಒಂದು ಮಂಗನೇ ಸಿಗ್ಲಿಲ್ಲ.
ಒಂದು ಬರಲೇ ಇಲ್ಲ. ಹೌದು, ನಾನು ರಾತ್ರಿ ಅದು ಇವರು ಹೊರ್ಗಡೆ ಬಟ್ಟೆ ಸುಮ್ಮನೆ ಹಿಂಗೆ ಹಾರಾಕಿದ್ರು ಆಯ್ತಾ, ಹೊರ್ಗಡೆ ಬಟ್ಟೆ ಹಾರಾಕಿದ್ರು, ಅಲ್ಲಿ ಮಂಗ ಬರುತ್ತೆ ಅಂತ ಹೊರ್ಗಡೆ ಇರೋದೆಲ್ಲ ಒಳಗೆ ಎತ್ಕೊಂಡ್ಬಂದು ಎಲ್ಲ ಮಾಡವ್ರೆ, ಒಂದು ಬರಲೇ ಇಲ್ಲ ಮಂಗ.
ಮಂಗಗಳು ನೋಡಿಲ್ಲ, ದಾರಿ ಫುಲ್ ಬರ್ತಾ. ಅದಕ್ಕೆ ನೀನೆಲ್ಲ ರೆಡಿ ಆಗ್ಬಿಟ್ಟಿದೀಯ ಅಂತ ಮಂಗಗಳಿಗೆ ಗೊತ್ತಾಗಿದೆ.
ಅಷ್ಟೊಂದು ತಲೆ ಕೆಡ್ಸ್ಕೊಂಡವಳೆ, ನಾವ್ ಯಾರನ್ ಮಂಗ ಅಂದಿದ್ದು ಅಂತ ಅವಳಿಗೆ ಗೊತ್ತೇ ಆಗಿಲ್ಲ ನೋಡೆ.
ಅದೇ
ಯಾ
ಈಗ ಮಾತು ಚೇಂಜ್ ಮಾಡ್ತಾವ್ರೆ, ಇಷ್ಟ ತನಕ ಏನಿಲ್ಲ, ಅದನ್ನೇ
ಸೆಕೆಂಡ್ ನನಗೂ ಗೊತ್ತಾಗ್ಲಿಲ್ಲ.
ನನಗೆ ಈ ಜಾಗ ತುಂಬಾ ಇಷ್ಟ ಆಯ್ತು ಗೈಸ್, ಒಂಥರ ಚೆನ್ನಾಗಿದೆ.
ಸುಮ್ಮನೆ.
ಚೆನ್ನಾಗಿದೆ.
ನಾವಿಲ್ಲಿ ಬಂದು ಕೂರ್ಬೇಕು ಸ್ವಲ್ಪ ಹೊತ್ತು,
ಯಾವಾಗ ಕೂರ್ತೀಯ ಇನ್ನೇ?
ಒಳ್ಳೆ ಟೈಮ್ ಇಲ್ಲ ಹಂಗೆಲ್ಲ
ಚೆಕ್ಔಟ್ ಮಾಡೋ ಟೈಮ್ ಆಯ್ತು.
ತುಂಬಾ ಲೇಟಾಗಿ.
ಕೂರ್ತು ನೇಚರ್ ಎಂಜಾಯ್ ಮಾಡಬೇಕು.
ಬಿಸಿಲು ಎಷ್ಟು ಚೆನ್ನಾಗಿ ಬರ್ತಿ.
ಇದು ಚೆನ್ನಾಗಿದೆ, ಬ್ಯಾಂಬೂ ಟ್ರೀ ಹತ್ರ.
ಓ ಸೌದಾ ಸೌದಾ ಸವಿ
ಹೌದು, ನೇಚರ್ ಎಂಜಾಯ್ ಮಾಡ್ಬೇಕು. ಇಲ್ಲ
ಇದು
ಅಲ್ಲಿ ಕೂತಿರೋ, ನಾವು ಊಟ ಮಾಡ್ಕೊ ಬರ್ತೀವಿ, ನೀನ್ ಸವಿತಾ ಇರು.
ಇದು ಚೆನ್ನಾಗಿದೆ, ಇಲ್ಲಿ ಮಾಡ್ಬೋದು ವಿಡಿಯೋಸ್.
ಏ ಮಾಡಿದ್ರಲ್ಲ ಅಲ್ಲಿ ಮನೆ
ಎಲ್ಲಿ ಮಾಡಿದ್ಲು?
ನಿನ್ನೆ ಮಾಡಿ ಒಂದೆರಡು ಶಾರ್ಟ್.
ಒಂದೆರಡು ಅಂದ್ರೆ ಒಂದು ಶಾರ್ಟ್ ತಗೊಂಡೆ ಅಷ್ಟೆ.
ಅದು ಬ್ಯಾಂಬೂ ಟ್ರೀ ಬರಂಗ ಚೆನ್ನಾಗಿದೆ.
ಹ್ಞೂ, ಅದು ನನಗೇನು ನೆನಪಾಯ್ತು ಗೊತ್ತಾ, ಚಿಕ್ಕಮಂಗ್ಳೂರಲ್ಲಿ ಇತ್ತಲ್ಲ ಅದೇ ಒಂದು ಸಾಂಗ್ ಮಾಡಿದ್ವಲ್ಲ
ಏನು?
ಇದು ಬ್ಯಾಂಬೂನೇ, ಬಟ್ ಚಿಕ್ಕದಲ್ವಾ?
ಕಾಡು ಅಂತೆಲ್ಲ, ಅಲ್ಲೂ ಬ್ಯಾಂಬು, ಅದೇ ನೆನಪಾಯ್ತು.
ಮನೆ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ, ಲೈಟು ಫುಲ್ ಬೆಳ್ಳಗೆ ಕಾಣ್ತಿದ್ಯಾ
ಹೌದು, ನಾನು ಇರೋದೇ ಬೆಳ್ಳಗೆ.
ಅವಳು ಇರೋದೇ ಬೆಳ್ಳಗೆ ಬಾ.
ಅನ್ಕಂಡೆ. ಡೈಲಾಗ್ ಬರ್ಲಿಲ್ವಲ್ಲ ಇನ್ನ ಅಂತ.
ಅವಳು ವಿಡಿಯೋ ಹಂಗೆ ಹೇಳ್ತಿದ್ದಾಳೆ ಅಷ್ಟೇ, ತಿಂದೇ ತಿಂತಾಳೆ.
ಹೌದು.
ಪಪ್ಪಾಯ ಮಾರ್ನಿಂಗ್ ಪಪ್ಪಾಯ ಹಾಕ್ಲೇಬೇಕಾಯ್ತು.
ಏ ನನಗೆ ಜಾಸ್ತಿ ಆಗಿದೆ ಪ್ಲೇಟ್ಲೆಟ್ ಕೌಂಟು, ಈಗೇನು ಬೇಡ.
ಅಂದ್ರೂ ನಿನಗೆ ಕಮ್ಮಿ ಇದ್ದಿದ್ರೆ ಕಾಣಿಸ್ತಿದೆ ಅಷ್ಟೇ.
3.5 ಲಕ್ಷ ಆಗೋಗಿದೆ, 90,000 ಇಂದ.
ಟೂರ್ ಹೋಗೋ ಖುಷಿ.
ನಂಗೆ ಪೈನಾಪಲ್. ಏ ಅಕ್ಕ ಒಂದೇ ಹಾಕುತ್ತೆ. ಬೆಳಿಗ್ಗೆ ಚಿಕನ್ ತಿಂತಾ ಇದ್ದೀನಿ.
ನಾನು ಏನು ಕೇಳ್ಕೊಂತಿದ್ದೀನಿ ಹೇಳು?
ಸ್ವೀಟು ತಿಂತಾ ಇದ್ದಾಳೆ.
ನಾನು ಕೇಸರಿ ಬಾತ್ಗೋಸ್ಕರ ತಿಂಡಿ ತಿಂತೀನಿ ಅನ್ಕಂಡೆ.
ಕೇಸರಿ ಬಾತ್ಗೋಸ್ಕರ.
ಈಗಿನ ಏನು ಕೇಳ್ಕೊಂತಿದ್ದೀನಿ ಹೇಳು?
ಚೆಲ್ಕಂಡ
ಒಂದು ಚೆಲ್ಲಿಲ್ಲ ಪುಣ್ಯಕ್ಕೆ.
ನೀ ಆಡಿದ್ ನೋಡಿ ನಾನು ಚೆಲ್ದೇನೋ ಅನ್ಕೊಂಡು.
ಅಲ್ಲ, ಅಲ್ಪಳ್ದಲ್ಲೇ ತಿಂದ್ರೆ ಸಾಕು ದೇವ್ರೆ, ವೈಟ್ ಬಟ್ಟೆ ಅಂತ ಅನ್ಕೊಂತ ಇದ್ದೀನಿ.
ಏನಿದು?
ಒಂದು 4-5 ದಿನದಿಂದ ಚಲ್ಕೊಂಡು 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 ಬಟ್ಟೆ ಹಾಳಾಗ್ತಿದೆ.
ಓ ಬಂದ್ವಿ.
ಲಾಟ್ಸ್.
Welcome to Morikop Lodge.
Ayyappa,
ಯಾಕೆ ಏನಿದು ಸೌಂಡು?
ಏನಿಲ್ಲ. ಸ್ಟೇ ಅಲ್ಲೇ ಅಂದ್ರೆ, ನಾನು ಸ್ಟೇ ಅಲ್ಲೇ ಅಂದ್ರೆ ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದೀನಿ.
ಇಲ್ಲೇ ಇಲ್ಲೇ ರೋಡಲ್ಲೇ
ಇಲ್ಲೇ ಇಲ್ಲೇ ಮಲ್ಕೊಳ್ಳೋದು.
ಏನ್ ಹೇಳ್ತಾವ್ರ ಇವ್ರು ಅನ್ಕೊಂಡೆ.
ಓ ಫುಲ್ ಗೇಮ್ಸ್ ಇಲ್ಲಿ,
ಚೆನ್ನಾಗಿದೆ. ಫುಲ್ಲು ಮೊಟ್ಟಿ ಆಟ
ಮಕ್ಳಿದು
ಆಟ ಆಡ್ಬಿಡ್ಬೋದು ಫುಲ್.
ಆಡ್ಬಿಡು ಹೇಳ್ತೀನಿ.
ಗೇಮ್
ಏನೇನ್ ಆಡ್ತೀಯ ನೋಡ್ತೀನಿ ಕಣೆ.
ಆಯ್ತು, ಅದು ಆಡ್ತೀನಿ, ಅದು ಆಡ್ತೀನಿ, ಅದು ಪಕ್ಕ ಆಡ್ತೀನಿ.
ಎಲ್ಲದು
ಅಲ್ಲಿ
ಯಾವುದು?
ಎಲ್ಲದು ಎಲ್ಲದು
ಅಲ್ಲಿ ರೋಪ್ ರೋಪ್.
ರೋಪ್.
ಏನಿದು ಹಿಂಗ್ ಮೇಲಕ್ಕೆ ಹೋಗ್ಬೇಕು?
ಮೇಲೆ ಮೋಟಿ ಇದು.
ಭಯ ಆಗುತ್ತಲ್ಲ.
ನೆಕ್ಸ್ಟ್ ಮಾನ್ಯ.
ಭಯ ಆಗ್ತಾ ಇದೆ ನೋಡೆ, ಅವಳ ಮುಖದ ರಿಯಾಕ್ಷನ್ ತೋರ್ಸ್ಬೇಕಿತ್ತು ಅವಾಗ್ಲೇ. ಇವಳೇ ಡ್ರೈವ್ ಮಾಡೋ ಆಡ್ತಿದ್ಲು, ಕಾರಲ್ಲಿ ಬಿದ್ಬಿಡುತ್ತ ಅನ್ನಂಗ್ ರಿಯಾಕ್ಟ್ ಮಾಡ್ತಾವಳೆ.
ಹಂಗ ಫುಲ್ ಅಪ್ಪು ಅದಕ್ಕೆ.
ಚೆನ್ನಾಗಂದಿದ್ರ.
ಕುಳ್ಳಿ ಕುಳ್ಳಿ.
ಈಗ ನೋಡು.
ಹಾ, ಇವಾಗ ಚೆನ್ನಾಗೈತೆ.
ಏನ್ ಚೇಂಜ್ ಮಾಡ್ದೆ ನೀನು?
ಯಾವಾಗ್ಲೂ ಹಿಂಗೆ ಕಡೆ ಏನಾದ್ರು ಆ್ಯಂಗಲ್ನ ಒಂದು ಈ ಕಡೆ ಮನೆ ವಿದ್ಯಾರ್ಥಿ ನೋಡು, ಇಲ್ಲಿ ನಿಂತಿರ್ತೀನಿ ಆಯ್ತಾ? ಇಲ್ಲಿ ನಿಂತಿರ್ತೀನಿ ಅಕ್ಕ ಅಂತೇಳೆ ಹಿಂಗ್ ಬರ್ತೀನಿ ಅಕ್ಕ.
ವಾಪಸ್ ಅಲ್ಲಿಗೆ
ಅದೇ ಜಾಗ.
ಅಲ್ಲೇ ಇರ್ತೀನಿ.
ಏ, ಅದು ಒಂಚೂರು ಹಿಂಗೋ ಕೇಳ್ತೀನಿ ಅಷ್ಟೇ ನಾನು.
ಮೋಸ್ಟ್ಲಿ
ಚೂರು ನೀವು ಜಾಸ್ತಿ ಹೋಗ್ತೀರ, ಅದಕ್ಕೆ ವಾಪಸ್ ಆ ಕಡೆ ಬರೋ ಮಾಡ್ತೆ.
ನಿಂದ ಪ್ರಾಬ್ಲಮ್ ಒಟ್ನಲ್ಲಿ.
ಫೋನೇ ತಕ್ತೆ
ಯಾರ್ದು?
ನಿಮ್ದೆ.
ಇಲ್ಲಿದೆ ನೋಡಿ, 83 Cricket World Cup team. ಅಂದರೆ ಈ ರೆಸಾರ್ಟ್ ಫುಲ್ಲು ಕ್ರಿಕೆಟ್ ಬೇಸ್ಡಲ್ಲೇ ಮಾಡಿರೋದು.
Thank you.
ಇದರಲ್ಲಿ ನೆಟ್ಫ್ಲಿಕ್ಸ್, ಅಮೆಝಾನ್ ಆ್ಯಂಡ್ ಕೇರಳ ಅಲ್ಲಿ ನಾವು
ಅಲ್ಲಿದ್ದ ಟಿವಿ ಆನೇ ಮಾಡಲಿಲ್ಲ ನಾವು.
ಹೌದಲ್ಲ, ನಾವು ಟಿವಿ
ಟಿವಿನೇ ನೋಡಲಿಲ್ಲ.
ಅಲ್ಲಿ ಸ್ವಿಚ್ ಎಲ್ಲಿತ್ತು ಅಂತಾನೆ ಗೊತ್ತಿಲ್ಲ ನನಗೆ. ಹುಡುಕಿ ಹುಡುಕಿ ಇಟ್ಟೆ.
ನಾನು ಟಿವಿ ಇತ್ತಂತ ನೋಡಿಲ್ಲ ಕಣೆ ನಾನು. ಎಲ್ಲಿತ್ತೇಳು ಎಂಟ್ರಿ? ನಾನು ಇಲ್ಲಿ
ಅಲ್ಲೇ ಸ್ಟಾರ್ಟಿಂಗ್ ಅಲ್ಲಿ ಸೋಫಾ ಇತ್ತಲ್ಲಪ್ಪ, ಸೇಮು ಇದು ಅದೂನು.
ಆಪೋಸಿಟ್ ಹಿಂಗೆ ಇತ್ತಾ?
ಹಾ, ಇದು ಬೆಡ್. ಹಂಗೆ ಈ ಕಡೆ ಬಂದ್ರೆ ಇಲ್ಲಿ ವಾಶ್ರೂಮ್ ಇದೆ. ವಾಶ್ರೂಮು ಕ್ಯೂಟ್ ಆಗಿದೆ.
ನನಗೂ ಇಷ್ಟ ಆಯ್ತು ಇದು.
ಸಿಂಪಲ್ ಅಂಡ್ ಕ್ಯೂಟ್ ಆಯ್ತಾ? ನೆಕ್ಸ್ಟು ಇಲ್ಲಿ ಆ್ಯಸ್ ಯೂಶುವಲ್ ಬಾತ್ರೂಮ್ ಇದೆ ಮತ್ತು ಲಾಕರ್ ಇದೆ. ಸ್ಲಿಪ್ಪರ್ಸೇ ಇಲ್ವಲ್ಲ. ಇಲ್ಲಿಂದ ಹಿಂಗೆ ಹೊರಗಡೆ ಹೋದ್ರೆ we have private pool with jacuzzi.
ಆ ಕಡೆ ಆಕ್ಟಿವಿಟಿ ಇದೆ.
ನೇಚರ್ನ ಸವಿತಾ ಇಲ್ಲಿ ಆಕ್ಟಿವಿಟೀಸ್ ಮಾಡ್ತಿರ್ತಾರೆ, ಅವ್ರು ನೋಡ್ಬೋದು, ನಾವು ಹೋಗ್ಬಿಟ್ಟು ಮಾಡ್ಬೋದು ಅಷ್ಟೇ.
ಇದನ್ನ ಮಾಡ್ಬೇಕು, ಇದಕ್ಕೆ ಹೋಗೋಣ.
ಅದಕ್ಕೆ ಹೋಗೋಣ ಆಮೇಲಿಂದ.
ಹ್ಞೂ.
ಫಸ್ಟ್ ಇವಾಗ ಊಟಕ್ಕೆ ಹೋಗೋಣ. ನಾವ್ ಏನ್ ಮಾಡಿದೀವೋ ಬಿಟ್ವೋ ಗೊತ್ತಿಲ್ಲ ಗೈಸ್, ಬಂದಾಗಿಂದ ಒಂದು ಊಟನೂ ಮಿಸ್ ಮಾಡ್ಕೊಂಡಿಲ್ಲ.
ಕರೆಕ್ಟ್ ಟೈಮಿಗೆ ಹೋಗಿದ್ದೀವಿ.
ಎಲ್ಲಾ ಊಟನೂ correct time to time, time to time ಹೋಗ್ತಿದ್ದೀವಿ.
ಯಾರು ಇರ್ಲೇ ಇಲ್ವಲ್ಲ, ಅದು ಪ್ರೈವೇಟ್ ಅನ್ನೋ ಅನ್ನಿಸ್ತು ಅಂತ.
ಫಸ್ಟ್ ಟೈಮ್ ನಾನು ಇಷ್ಟು ದಿನದಲ್ಲಿ ಏನು ಮಿಸ್ ಮಾಡ್ದಿಲ್ಲ, ಬರೀ ಮಲ್ಕೊಂಡ್ಬಿಡ್ತಿದ್ದೆ ಬಂದು.
ಅಂದ್ರೆ ಹೊರಗಡೆ
ಬಟ್ ಇವಾಗ ಪೂರ್ತಿ ಒಂದು ಊಟನೂ ಮಿಸ್ ಮಾಡ್ಕೊಂಡೆ.
ಡೆಕೋರೇಷನ್ ಚೆನ್ನಾಗೈತೆ, ಕಾನ್ಸೆಪ್ಟ್ ಇಷ್ಟ, ಬಟ್ ಇದು ಚೆನ್ನಾಗಿದೆ.
ಆ್ಯಂಡ್ ಫುಡ್ ಎಲ್ಲದೂ ಚೆನ್ನಾಗಿತ್ತು. ಸೊ ಇದಾಗಿತ್ತು ರೂಮ್ ಟೂರ್. ಒಂದು ಪಿಕ್ಚರ್ ಇದೆ. ಸೊ ನಾನು ಹೇಳ್ದಂಗೆ ನಿಮಗೆ ಈ ರೆಸಾರ್ಟ್ ಪೂರ್ತಿ ಎಲ್ಲ ಕಂಪ್ಲೀಟ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ, ಎಷ್ಟೊಂದು ಕ್ರಿಕೆಟ್ ರಿಲೇಟೆಡ್ ಥಿಂಗ್ಸ್. ಸೊ ಇವಾಗ let's go. ಆ ರೆಸಾರ್ಟಲ್ಲಿ ಹೊರಡ್ಬೇಕಾದ್ರೆ ಅಲ್ಲಿಂದ ಸ್ಪೆಕ್ಸ್ ಕಳ್ದೋಗ್ಬಿಟ್ಟಿದೆ. ಸ್ಪೆಕ್ಸ್ನ ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ವು ನಂದು ಕೂಲಿಂಗ್ ಗ್ಲಾಸ್ನ.
ಕಣ್ಣಿಗೆ ಕಾಣಿಸಿದ್ದದು.
ನಮ್ಮ ವಿದ್ಯಕ್ಕ ಅವರು ಹುಡುಕಿದ್ದಾರೆ.
ನಿಮ್ಮ ಕಣ್ಣು ಚೆನ್ನಾಗಿದೆ ಅಲ್ಲಿ.
ನೀನ್ ನಾಲ್ಕು ಕಣ್ಣು ಹಾಕೊಂಡು ವೇಸ್ಟ್, ನೀನು ಏನು ಮಾಡಲಿಲ್ಲ.
ಹೆಂಗೆ ನಾನೇ ಹುಡುಕೊಟ್ಟಿದ್ದು.
ನಾನೇ ಅಲ್ಲಿದೆ ಅಂತ ಹೇಳಿದ್ದು.
ನಿಜವಾಗ್ಲೂ ಇಲ್ಲ ಕಣೆ, ನಿಜವಾಗ್ಲೂ ಇಲ್ಲ, ಕೇಳಲೇ ಇಲ್ಲ. ಇವಳು ಎಲ್ಲಿದೆ ಅಂತಾನೂ ಹೇಳಲಿಲ್ಲ. ಲಗೇಜ್ ಎಲ್ಲ ತೆಗೆದು ನೋಡೋರ್ಗು ಸುಮ್ಮನೆ ಆರಾಮಾಗಿ ಇಬ್ರು ನೋಡಿದ್ವಿ. ಆಮೇಲೆ ಸುಮ್ಮನೆ ಯಾಕೋ ತಿರುಗ್ದೆ ಈ ಕಡೆ, ನೆಲದಲ್ಲಿ ಎಲ್ಲಾರೋ ಬಿದ್ದಿರ್ಬೋದು ಅಂತ. ಅಷ್ಟೊತ್ತಿಗೆ ಸಿಕ್ತು.
ಅದು ನಾನೇ ನೋಡಕ್ ಹೇಳಿದ್ದು, ಸುತ್ತ ನೋಡಿ ಅಂತ.
ಹೆಂಗೋ ಪುಣ್ಯ, ಯಾವ್ದು ಕಾರ್ ಬಂದು ಏನೂ ಆಗಿಲ್ಲ ಅದು.
ನಾನು ಹೋಯ್ತು ಡಮಾರ್ ಅಂತೂ ನನ್ನ ಸ್ಪೆಕ್ಸ್. ಅಲ್ಲಿ ಎಲ್ಲರನ್ನೂ ಕೇಳಿದೆ, ಯಾರು ಗೊತ್ತಿಲ್ಲ ನೋಡಿಲ್ಲ ಅಂತಂದರು. ಆರ್ಡರ್ ಮಾಡಿ ಎಲ್ಲ ತೊಗೊಂಡಿದ್ದೆ ನಾನು ಅದನ್ನು.
ಮಾಡಿ ನನ್ಗೂ ಸಡನ್ ಆಗಿ ಅದೇ ನೆನಪಾಯ್ತು.
11,000 ಹೋಯ್ತಲ್ಲಪ್ಪ ಅಂತ ಫುಲ್ ಒಳಗೆಲ್ಲ ಅಂತ ಅನ್ನಿಸ್ತಿತ್ತು. ಅಷ್ಟೊತ್ತಿಗೆ ಹುಡುಕೊಟ್ಬಿಟ್ಲು.
ಹುಡುಕೊಟ್ಬಿಟ್ಟೆ. ಹೆಂಗೆ
Thank you so much.
ನಂಗೆ ಅದು ಇಷ್ಟ ಆಯ್ತು. Car ಹಂಗೆ ಉದ್ದ ನಿಲ್ಲಿಸಿರೋದಲ್ಲಿ ನೋಡು, ಎಷ್ಟು ಚೆನ್ನಾಗಿ ಕಾಣ್ತದೆ.
ಬಿಂದು?
ಹಾಂ,
ಬುಲೆಟ್ ಬುಲೆಟ್ ಅದು.
ತಂಡ ಯಾರ್ದು ಯಾರಿಗೆ ಗೊತ್ತು.
ನಂಗೆ ಆ ಥರ ಬೈಕ್ ಇಷ್ಟ. ಹೋಗೋಣ ಇಬ್ರು.
ಹೋಗೋಣ ಬನ್ನಿ ಕೇಳಿ.
ನೀವು ಬರೀ ನೀವಿಬ್ರೇ ಹೋಗ್ರಿ ಎಲ್ಲ ಕಡೆ, ನನ್ನನ್ನು ಬಿಟ್ಟು ಹೋಗ್ರಿ ಆಯ್ತಾ?
ಇಲ್ಲ, ನೀನೊಂದ್ಸತಿ ನಾನೊಂದ್ಸತಿ.
ಅವೆಲ್ಲ ಇಲ್ಲ, ಹೋಗೋಣ ಇಬ್ರು ಅಂತಾನೆ ಫಸ್ಟ್ ಬರೋದು.
ಮೂರ್ ಜನ ಬೈಕಲ್ಲಿ ಹೋದ್ರೆ ಎಷ್ಟು ಜಾತ್ರೆ ತರ ಇರಲ್ವೇನೆ? ಇಬ್ರಿಗೆ ಅಷ್ಟೇ ಚಂದ.
ಅದ್ಯಾಕೆ ನಾನು ನೀನೇ ಅಂತ ಹೇಳ್ಬೋದಿತ್ತು ತಾನೆ ಫಸ್ಟು.
ಓಡ್ಸೋರು ಯಾರು?
ನಾನು ಬೈಕ್ ಓಡಿಸ್ತೀನಿ, ಬಟ್ ಇದು ಕಷ್ಟ ಇದೆ because heavy ಇರುತ್ತೆ.
ಓಡಿಸ್ತೀಯಾ? ಓಕೆ. ಇದು ವೆಯ್ಟ್ ಇರುತ್ತೆ.
ಇವ್ರು ಸರಿ ಇಲ್ಲ. ಫಸ್ಟು ಇವರಿಬ್ರೆ ಎಲ್ಲ ಕಡೆನೂ ಆಯ್ತಾ? ನನ್ನನ್ನು ಎಲ್ಲ ಕಡೆ ಬಿಟ್ಟೋಗೋದೆ ಫಸ್ಟು.
ಮನೆ ಕರ್ಕೊ ಬಂದಿದೀವಲ್ಲ ಮನೆ. ಕಂಪ್ಲೀಟ್ ಲೈಟ್ ಎಷ್ಟಾಗಿರ್ಬೋದು ಅಂತ. ನಮ್ಮ ಮನೇದು ಒಂದು 10 ಪೀಸ್ ಇದೆ ಅಷ್ಟೇ ಇಷ್ಟರಲ್ಲಿ.
ಎಷ್ಟಾಗಿರ್ಬೋದು ನಾ?
ಅದಕ್ಕೆ 1 ಲಕ್ಷ ಚಿಲ್ಲರೆ ಏನೋ ಆಗಿತ್ತು ಅವಾಗ.
ಹಾಂ,
ಹ್ಞೂ, ಹಾಲಿಂದು ಸೆಂಟ್ರಲ್ ಲೈಟು.
ಓಕೆ ಓಕೆ.
ಅಕ್ಕ 10 ಇಂಟು ಇದ್ರಲ್ಲಿ ಎಷ್ಟಾಯ್ತು ಅಷ್ಟು ಮಾಡಿದ್ರೆ ಮುಗ್ದೇ ಹೋಯ್ತಪ್ಪ.
ಬಟ್ ಲೈಟಿಂಗ್ಸ್ ಎಲ್ಲ ಗೊತ್ತಾಗಲ್ಲ ನಮಗೆ, ಮೋಸ ಅರ್ಧ ಆಗುತ್ತೆ.
ಇದ್ರಲ್ಲಿ ಆಲ್ರೆಡಿ ಎರಡು.
ಇವಾಗ ಗೇಮ್ ಆಡೋಣ ಅಂತೇಳಿ ಪ್ಲೇಯರ್ಸ್ನ ಕರ್ಕೊಂಬಂದಿದ್ದೀನಿ ನಾನೆಲ್ಲರೂ. Top players, national, state level. ಹೆಂಗ್ ಹೊಡಿತಾಳೆ ಅಂದರೆ
ಟಿಕ್ಟಾಕ್ ಲೆವೆಲ್ಲು, ಟಿಕ್ಟಾಕ್ ಲೆವೆಲ್ಲು ಅಲ್ಲ.
ವಾವ್,
ಹಿಂಗೆ ಗೊತ್ತಾ ಹೆಂಗ್ ಆಡೋದಂತ?
ಒಂದ್ಸತಿಗೆಲ್ಲ ಗೊತ್ತಾಗಲ್ಲ. ಎದ್ದು ಮಾಡೋಣ. ಥೂ, ಒಂದು ಹೊಡೆಯಲ್ಲ ಅನ್ಸುತ್ತೆ ನಾನು.
ಬಾಲ್ ಇರುತ್ತೆ ಇದರಲ್ಲಿ, ಹೊಡಿಬೇಕು ಹಿಂಗೆ ಒದಿ ಒದ್ದಿ, ಅದು ಗೋಲು ಅದೆರಡು.
ಓ, ಬಾಲ್ನ ಪುಷ್ ಮಾಡಬೇಕು
ಓ, ಇಬ್ರು ಮೂರು ಜನ ಆಡೋದಾ?
ಇದೊಂದು ಟೀಮು, ಇದೊಂದು ಟೀಮು,
ಓಕೆ ಓಕೆ ಓಕೆ. ಎಲ್ಲಿ ಬಾಲ್?
ಇಬ್ರು ಆಡೋದು.
ಬಾಲ್ ಎಲ್ಲಿ?
ಯಾರಿಗೆ ಗೊತ್ತು?
ಅಂದ್ರೆ ಎಲ್ಲೋನಾರು ಹೊಡೆದ್ರ?
ನೀ ಎಲ್ಲರೂ ಮಾತ್ರ ಹೊಡಿಬೇಕು, ವೈಟಲ್ಲಿ ಹೊಡೆದಿರ ಆಮೇಲೆ. ಓ ವಿದ್ಯಕ್ಕವನ್ನ ಇಷ್ಟು ತನಕ ಇದು ಪ್ಲೇಟ್ ಡಿಸೈನ್ ಅನ್ಕೊಂಡಿದೀನಿ, ಆನಿಯನ್.
ಪ್ಲೇಟ್ ಡಿಸೈನ್ ಅಲ್ವಾ? ನಾನು ಹಂಗೆ ಅನ್ಕೊಂಡಿದ್ದೆ.
ಆನಿಯನ್
ನಾನು ಫಸ್ಟ್ ಹಂಗೆ ಅನ್ಕೊಂಡಿದ್ದೀನಿ ಕಣೆ. ಹಂಗಾದ್ರೆ
ನಾನು ಇದು ಫಸ್ಟ್ ಇದು ತಿಂದಾಗ ಸಿಕ್ತು ಇಲ್ಲಿ, ಆಮೇಲೆ ನೋಡ್ತೀನಿ ಎಲ್ಲ ಕಡೆ ಅದೇ ಇದೆ.
ಏನಾರ ಡಿಸೈನ್
ಬಿಂದ್ಯಕ್ಕಂಗೆ ಹಿಂಗೆ ಕೆರಿತಿದ್ದೀನಿ, ಸುಮ್ಮನಿರು ಸುಮ್ಮನಿರು, ಅವಳು ಟೇಸ್ಟ್ ಮಾಡಲಿ ಅಂತ.
ಅವಳು ಕೆರ್ದಿದ್ ಗೊತ್ತಾಗ್ಲಿಲ್ಲ ನಂಗೆ.
ವಾಂತಿನೇ ಮಾಡ್ಕೊಂಡಂಗೆ ಎದ್ದೋಯ್ತು.
ಯಪ್ಪ, ತಡ್ಕೊಳಕ್ ಆಗ್ಲಿಲ್ಲ ನನಗೆ.
ಇದಕ್ಕೆ ಅಷ್ಟೊಂದೇನು ಕೆಟ್ಟದಾಗಿಲ್ಲ ವಿದ್ಯಾಕ್ಕ.
ಇಲ್ಲ, ನಂಗಾಗಲ್ಲ ಅದು.
ಪ್ಲೇಟಿಗೆ ಬೇರೆ ಸರ್ವ್ ಮಾಡಿಸಿದ್ರಿ.
ಇದೇನೋ ಗೊತ್ತಿಲ್ಲದೆ ಆರ್ಡರ್ ಮಾಡಿದ್ವು ಗೈಸ್, ಅದು ತಿನ್ನಕ್ ಆಗ್ತಾ ಇಲ್ಲ. ನಾನಂತೂ ಟೇಸ್ಟ್ ನೋಡಿಲ್ಲ. ಇವಳು ನೋಡ್ಬಿಟ್ಟು ಹೆಂಗಿದೆ ಅಂದ್ರೆ ಚೆನ್ನಾಗಿದೆ ಅಂತಂದ್ಲು. ಅದಕ್ಕೆ ಅವಳು ಚೆನ್ನಾಗಿದೆಯಲ್ಲ ಅಂತ ಬಾಯಿಗೆ
ಮನೆ ಹೇಳ್ದಂಗ್ ತಾನೆ ಅಟ್ಲೀಸ್ಟ್.
ಸುಮ್ಮನೆ ಇದ್ದಿದ್ರೆ ಬಿಂದಕ್ಕಂಗೂ ತಿನ್ಸ್ಬೋದಿತ್ತ.
ಹಾಕೊಂಡ್ಲು.
ಅಯ್ಯಪ್ಪ, ಅದು ಸೇರಿಸಿ ಆಮೇಲೆ.
ಇದು ಚೆನ್ನಾಗಿದೆ ಫಿಶ್ ಫ್ರೈ.
ಇದನ್ನ ಯಾರು
ಮನೆ ಇದು ಟೇಸ್ಟ್ ಮಾಡಿ ಚೆನ್ನಿ. ನಾನು ನಿನ್ ಥರ ಡೌ ಮಾಡ್ತಿಲ್ಲ, ಸೀರಿಯಸ್ ಆಗಿ ಚೆನ್ನಾಗಿದೆ, ತಿನ್ನು.
ದಿನವ ಯಾರು ಹೇಳಿದ್ರು ಹುಡುಕಿ ಮೆನುನಲ್ಲಿ ಒಡೆಯ ಹೇಳ್ತೀನಿ ಹಿಡ್ಕೊಂಡು.
ನಾನೇ ನಾನೇ.
ಸೌತೆಕಾಯಿ ಅದು
ಕಾರ್ನ್ ಚೆನ್ನಾಗಿದೆ, ಅದೇನೋ ಸ್ಟಫಿಂಗ್ ಹಾಕಿದಾರಲ್ಲ, ಅದು ತಿನ್ನಕ್ಕಾಗ್ತಿಲ್ಲ.
ಅದು ಹಾಕ್ಬಾರ್ದಿತ್ತು.